ಕೂಡ ಮಾಡಿದೆ. ಹಳ್ಳಿಯಿಂದಲೂ ಕೂಡ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಜನರು ಕೂಡ ಬಂದು ಸೇರಿದ್ದಾರೆ. ಇವತ್ತು ಎಲ್ಲಿ ನೋಡಿದ್ರು ಕೂಡ ಸಂಭ್ರಮದ ವಾತಾವರಣ ವಾತಾವರಣ ಮೂಡಿದೆ. ಈಗ ಬಂದಿರತಕ್ಕಂಥವ್ರೆಲ್ರಿಗೂ ಕೂಡ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ನಾವೆಲ್ಲ ಒಂದು ಕಡೆಗೆ ಸಿರಾನಗರದಲ್ಲಿ ಶಾಂತಿಯುತವಾಗಿ ಗಣಪತಿ ವಿಸರ್ಜನಾ ಮಹೋತ್ಸವ ನಡಿಬೇಕು, ಯಾವುದೇ ತರವಾದಂತಹ ಅಹಿತಕರವಾಗಿರ್ತಕ್ಕಂಥ ಘಟನೆಗಳಿಗೆ ಅವಕಾಶ ಕೊಡದ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಒಂದು ರೀತಿಯಾದಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಭಾವೈಕ್ಯತೆಯನ್ನು ಮೆರೆಯುವಂಥ ರೀತಿಯಲ್ಲಿ ಇವತ್ತು ನಾವು ಮುಂದೆ ಇರಬೇಕಾಗ್ತದೆ ಮತ್ತು ಎಲ್ ಇಡೀ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ತೋರಿಸಬೇಕಾಗ್ತದೆ. ಅತ್ಯಂತ ಸಿರಾದಲ್ಲಿರ್ತಕ್ಕಂಥ ನಾಗರಿಕರೆಲ್ಲರೂ ಕೂಡ ಅತ್ಯಂತ ಶಾಂತಿಯುತವಾಗಿ ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಘಟನೆಗೆ ಅವಕಾಶ ಕೊಟ್ಟಿಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಗಣಪತಿ ವಿಸರ್ಜನಾ ಮಹೋತ್ಸವ ನಡೆದಿದೆ ಅಂತಕ್ಕಂಥ ರೀತಿಯ ಕೀರ್ತಿ ಎಲ್ರಿಗೂ ಕೂಡ ಬರ್ಬೇಕಾಗ್ತದೆ. ಅಂತ ಒಳ್ಳೆಯ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಕಾಯೋಣ, ಅದಕ್ಕೆಲ್ಲರೂ ಕೂಡ ನಾವು ಪಾಲ್ಗೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನಾನು ಗಣಪತಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಮಳೆ ಇಲ್ಲ, ನಾವೆಲ್ಲ ನಿರೀಕ್ಷೆ ಮಾಡಿದ್ವಿ ಮಳೆ ಬರ್ತದೆ ಅಂತೇಳಿ, ಮಳೆ ಬರಲಿಲ್ಲ. ಇದಕ್ಕೊಂದು ರೀತಿಯಲ್ಲಿ ಒಂದು ಶಾಪದ ರೂಪದಲ್ಲಿ ಆಗಿದೆ ಇವತ್ತು ಎಲ್ಲೇ ನೋಡಿದ್ರು ಕೂಡ. ಆದ್ರೆ ಎಲ್ಲೋ ಒಂದು ಕಡೆಗೆ ದೇವರ ಕೃಪೆ, ವಿಘ್ನೇಶ್ವರ ಕೃಪೆ, ಹೇಮಾವತಿ ನೀರು ಇವತ್ತು ಬಂದು ಎಲ್ಲ ಕೆರೆಗಳು ಕೂಡ ತುಂಬ್ತಾ ಇರ್ತಕ್ಕಂಥ ವಾತಾವರಣಗಳು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಒಂದು ಕಡೆ ದೇವರ ಕರುಣೆನೂ ಇದೆ, ಇನ್ನೊಂದು ಕಡೆ ದೇವರ ಅಸಹಕಾರನೂ ಕೂಡ ಇದೆ. ಎಲ್ಲ ಒಂದು ಕಡೆ ಇನ್ಮೇಲಾದ್ರೂ ಕೂಡ ಮಳೆ ಬಂದು ಇವತ್ತು ಸಮೃದ್ಧಿಯನ್ನ ಬೀರುವಂತ ರೀತಿಯಲ್ಲಿ ಆಗ್ಲಿ ಅಂತೇಳಿ ನಾನು ಆಶಿಸ್ತೇನೆ.
ಅನ್ನ ಅನ್ನ ಸಂತರ್ಪಣೆ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಅನ್ನ ಸಂತರ್ಪಣೆ.
ಹೇಳ್ದೆ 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 ಹೇಳ್ದೆ
ಅಧ್ಯಕ್ಷ ಮಾತಾಡಿ.
ನನಗೆ ಇಷ್ಟು ಮಾತಾಡಕ್ಕಾಗಲ್ಲ.
ಎಂಟನೇ ವರ್ಷದ ಮಹಾ ಹಿಂದೂ ಗಣಪತಿ ವಿಸರ್ಜನೆ, ಎಂಟನೇ ವರ್ಷದ ಒಂದು ಮೂವತ್ತು ಸಾವಿರ ಜನ ಅನ್ನ ಸಂತರ್ಪಣೆ ಇದೆ. ಎಲ್ಲರೂ
ಮಾತಾಡ.
ಎಲ್ಲರಿಗೂ ನಮಸ್ತೆ. ಇದು ಎಂಟನೇ ವರ್ಷದ ಹಿಂದೂ ಮಹಾ ಗಣಪತಿ ವಿಸರ್ಜನೆ ಕಾರ್ಯಕ್ರಮ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ, ಎಲ್ಲರೂ ಆ, ಜಾತಿ ಎಲ್ಲ ಮರ್ತಿ, ಎಲ್ಲ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಟ್ಟಾಗಿ ಹೋಗಿ ಎಲ್ಲರೂ ಶಾಂತಿಯುತದಿಂದ ಎಲ್ಲ ಇದು ಆಚರಿಸೋಣ ಅಂತ ನಾನು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ.
ಉಪಾಧ್ಯಕ್ಷರು ಉಪ.
ಜೋರಾಗಿ ವಾಯ್ಸು ಜೋರಿರ್ಲಿ. ಐತಿಹಾಸಿಕ ಶಿರಾನಗರದಲ್ಲಿ ಇವತ್ತೇನು ಹಿಂದೂ ಜಾಗರಣ ವೇದಿಕೆ, ಹಿಂದೂ ಮಹಾಸಭಾ ಮತ್ತು ಗಣಪತಿಯ ಭಕ್ತ ಮಂಡಳಿ ವತಿಯಿಂದ ಅದ್ದೂರಿಯಾಗಿ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರ. ಆ ಎಲ್ಲಾ ಕಾರ್ಯಕರ್ತರು ನಾನು ತುಂಬಾ ಅಭಿನಂದನೆ ಸಲ್ಲಿಸ್ತೀನಿ. ಈ ಶಿರಾನಗರದಲ್ಲಿ ಪ್ರಮುಖ ಸ್ಥಳದಲ್ಲಿ ಮೆರವಣಿಗೆ ಹೋಗುವಾಗ ಎಲ್ಲಾ ಸಮುದಾಯರಿಗೂ ಒಂದು ನ್ಯಾಯಯುತವಾಗಿ ಗೌರವ ಕೊಡೋಣ, ಅಂತಂದ್ರೆ ಬಾಳೋಣ. ಶಿರಾ ಇತಿಹಾಸದಲ್ಲಿ ಕರ್ನಾಟಕದಲ್ಲೇ ಒಂದು ದಾಖಲೆ ಆಗ್ಬೇಕು, ಶಾಂತಿ ಪ್ರಿಯರ ಎಂಬುದು ಒಂದು ದಾಖಲೆ ಆಗ್ಬೇಕು. ನಾವು ನೀವೆಲ್ಲರೂ ಕೈ ಜೋಡಿಸಿ ಇವತ್ತು ಒಳ್ಳೆ ರೀತಿಯಲ್ಲಿ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ನಾವೆಲ್ಲರೂ ಭಾಗವಹಿಸೋಣ ಅಂತೇಳಿ ತಮ್ಮೆಲ್ಲರಿಗೂ ಅಭಿನಂದಿಸ್ತೇನೆ. ಅನ್ನ ಸಂತರ್ಪಣೆ ಹತ್ರ ಬಂದ್ಬಿಡ್ರಿ, bus stand bus stand.